ಮಾಂಡವ್ಯನೆಂಬ ಸತ್ಯಸಂಧನು, ತಪಸ್ವಿಯು, ಧರ್ಮಜ್ಞನೂ ಆದ ಬ್ರಾಹ್ಮಣನೊಬ್ಬ ಇದ್ದನು. ಅವನು ಕಠಿಣವಾದ ತಪಸ್ಸನ್ನು ಮಾಡಲು ನಿಶ್ಚಯಿಸಿ ಆಶ್ರಮದ ಹೊರಗಿನ ಮರದ ಕೆಳಗೆ ಯೋಗಾನಿಷ್ಠನಾಗಿ ಎರಡು ಕೈಗಳನ್ನು ಮೇಲೆತ್ತಿ ಕುಳಿತು ಮೌನವ್ರತಧಾರಿಯಾಗಿ ಅನೇಕ ವರ್ಷಗಳ ಕಾಲ ಧ್ಯಾನಮಗ್ನನಾಗಿದ್ದನು. ಒಂದು ದಿನ ಹಲವು ಮಂದಿ ಕಳ್ಳರು ತಾವು ಕದ್ದ ನಗನಾಣ್ಯಗಳೊಡನೆ ಆಶ್ರಮದ ಒಳಗೆ ನುಸುಳಿಕೊಂಡರು. ಅವರ ಹಿಂದೆ ರಾಜಭಟರು ಬೆನ್ನಟ್ಟಿ ಬಂದರು. ಕಳ್ಳರು ಆಶ್ರಮದೊಳಗೆ ನುಸುಳಿ ತಾವು ತಂದಿದ್ದ ವಸ್ತುಗಳನ್ನೊಡನೆ ಬಚ್ಚಿಟ್ಟುಕೊಂಡರು. ಅದು ಋಷಿ ಆಶ್ರಮವಾದುದರಿಂದ ರಾಜಭಟರು ಅದನ್ನು ಪ್ರವೇಶಿಸಿ ತಮಗಾಗಿ ಹುಡುಕುವುದಿಲ್ಲ ಎಂದು ಕಳ್ಳರು ಭಾವಿಸಿದ್ದರು. ಆದರೆ ರಾಜಭಟರು ಆಶ್ರಮದ ಸಮೀಪಕ್ಕೆ ಬಂದು ಮರದ ಕೆಳಗೆ ಧ್ಯಾನಮಗ್ನರಾಗಿ ಕುಳಿತಿದ್ದ ಮಾಂಡವ್ಯರನ್ನು ಕಳ್ಳರ ವಿಷಯವಾಗಿ ಪ್ರಶ್ನಿಸುತ್ತಾರೆ. ಅವರು ಪ್ರಶ್ನೆಗಳಿಗೆ ಮೌನವ್ರತಧಾರಿಯಾದ ಋಷಿಗಳು ಯಾವುದೇ ಉತ್ತರ ಬರಲಿಲ್ಲ. ರಾಜಭಟರು ಆಶ್ರಮದ ಒಳಗೆ ಹೋಗಿ ಪರಿಶೋಧನೆ ಮಾಡಿದರು. ತಾವು ತಂದಂಥ ವಸ್ತುಗಳ ಸಮೇತ ಸಿಕ್ಕಿಬಿದ್ದರು. ಆಶ್ರಮದಲ್ಲಿಯೇ ಎಲ್ಲವೂ ಸಿಕ್ಕಿದ್ದರಿಂದ ರಾಜಭಟರಿಗೆ ಹೊರಗಡೆ ಮರದ ಕೆಳಗೆ ಕುಳಿತವನೇ ಕಳ್ಳರ ಗುರು ಎಂಬ ಸಂಶಯ ಬಂದಿತು. ಹಾಗಾಗಿ ಮಾಂಡವ್ಯರನ್ನು ಕಳ್ಳರ ಜೊತೆಯಲ್ಲೇ ಬಂಧಿಸಿ ರಾಜನ ಬಳಿ ಎಳೆದು ತಂದರು. ಮೌನವ್ರತಧಾರಿಯಾದ ಋಷಿಯು ರಾಜನ ಮುಂದೆಯೂ ಕೂಡ ಏನನ್ನೂ ಹೇಳದ ಕಾರಣ ಎಲ್ಲ ಕಳ್ಳರ ಜೊತೆಯಲ್ಲಿ ಮಾಂಡವ್ಯರನ್ನು ಶೂಲಕ್ಕೆ ಏರಿಸುವಂತೆ ಆಜ್ಞಾಪಿಸಿದರು. ರಾಜಭಟರು ರಾಜಾಜ್ಞೆಯಂತೆ ನಿರ್ವಹಿಸಿ ಹೊರಟು ಹೋದರು. ಆದರೆ ಯೋಗಾನಿಷ್ಠರಾದ ಮಹರ್ಷಿಗಳು ಅನೇಕ ದಿನಗಳ ಕಳೆದರೂ ಶೂಲಾರೂಢರಾಗಿ ಜೀವಂತವಾಗಿ ಎಂದಿನಂತೆ ಧ್ಯಾನಾಸಕ್ತರಾಗಿಯೇ ಇದ್ದರು. ಅಷ್ಟೇ ಅಲ್ಲದೆ ತಮ್ಮ ಯೋಗ ಬಲದಿಂದ ಆಶ್ರಮವಾಸಿಗಳಾಗಿದ್ದ ಬೇರೆ ಬೇರೆ ಮಹರ್ಷಿಗಳನ್ನು ತಾವಿದ್ದ ಸ್ಥಳಕ್ಕೆ ಆಹ್ವಾನಿಸಿದರು. ಅವರೆಲ್ಲರೂ ರಾತ್ರಿ ವೇಳೆಯಲ್ಲಿ ಪಕ್ಷಿ ಪ್ರಾಣಿಗಳ ರೂಪ ಧರಿಸಿ ಮಾಂಡವ್ಯರ ಸ್ಥಿತಿಯನ್ನು ನೋಡಿ ಮರುಗುತ್ತಿದ್ದರು. ರಾತ್ರಿ ವೇಳೆಯಲ್ಲಿ ಪಹರೆ ನಡೆಸುತ್ತಿದ್ದ ರಾಜಭಟರು ಈ ಎಲ್ಲವನ್ನು ನೋಡಿ ವಿಷಯವನ್ನು ರಾಜನಲ್ಲಿ ನಿವೇದಿಸುತ್ತಾರೆ. ರಾಜನು ಕೂಡಲೇ ಮಂತ್ರಿ ಪುರೋಹಿತರೊಂದಿಗೆ ಮಹರ್ಷಿಯ ಬಳಿ ಬಂದು ಅಂಜಲಿಬದ್ಧನಾಗಿ ಸ್ತೋತ್ರ ಮಾಡಿ ತಾನು ಮಾಡಿದ ಅಪರಾಧವನ್ನು ಮನ್ನಿಸಬೇಕೆಂದು ಬೇಡಿಕೊಂಡರು. ಮಹರ್ಷಿಗಳು, ನನಗೆ ನಾನೇ ಅಪರಾಧಿ, ಬೇರೆ ಯಾರೂ ಅಪರಾಧ ಮಾಡುವುದಿಲ್ಲ ಎಂದು ಶಾಂತ ಭಾವದಿಂದ ಹೇಳಿದರು. ಮಾಂಡವ್ಯರನ್ನು ಶೂಲದಿಂದ ಕೆಳಗಿಳಿಸಲಾಯಿತು. ಆದರೆ ಶೂಲವನ್ನು ಶರೀರದಿಂದ ಬೇರ್ಪಡಿಸಲು ಆಗಲೇ ಇಲ್ಲ. ಕೊನೆಗೆ ಶರೀರದ ಒಳಗೆ ಹೊಕ್ಕಿದ್ದ ಶೂಲ ಭಾಗವನ್ನು ಬಿಟ್ಟು ಉಳಿದ ಭಾಗವನ್ನು ಕತ್ತರಿಸಲಾಯಿತು. ಶೂಲದ ಭಾಗ ದೇಹದಲ್ಲೇ ಉಳಿಯುವಂತಾದ್ದರಿಂದ ಮುಂದೆ ಅವರು ಅಣಿಮಾಂಡವ್ಯರೆಂದು ಪ್ರಸಿದ್ಧಿಗೆ ಹೊಂದಿದರು. ಮಹತ್ತರವಾದ ತಪವನ್ನು ಮಾಡಿ ಇತರರಿಂದ ಜಯಿಸಲು ಸಾಧ್ಯವಾಗದ ಉತ್ತಮ ಲೋಕವನ್ನು ಪಡೆದರು. ಶರೀರಿಯಾಗಿಯೇ ಸಕಲ ಲೋಕಗಳಲ್ಲಿಯೂ ಸಂಚರಿಸುವ ಸಾಮರ್ಥ್ಯ ಗಳಿಸಿದರು. ಮಹರ್ಷಿಗಳಿಗೆ ತಮಗೆ ದೊರೆತ ದಂಡನೆಗೆ ಕಾರಣವಾದ ತಾವು ಮಾಡಿದ ಅಪರಾಧವೇನೆಂದು ತಿಳಿಯಬೇಕೆನಿಸಿತು. ಯಮಧರ್ಮನಲ್ಲಿಗೆ ಹೋದರೆ ತಿಳಿದು ಮಾಡಿದ ಅಪರಾಧ, ತಿಳಿಯದೆ ಮಾಡಿದವುಗಳ ಎಲ್ಲವ ಅರಿವು ಉಂಟಾಗುವುದೆಂದು ತಮ್ಮ ತಪಶ್ಶಕ್ತಿಯಿಂದ ಯಮಧರ್ಮನ ಬಳಿಗೆ ತೆರಳಿದರು.
ನೇರವಾಗಿ ಯಮನನ್ನೇ ಕುರಿತು, ನಾನು ಮಾಡಿರುವ ಯಾವ ಮಹಾ ಅಪರಾಧ ಕಾರಣದಿಂದ ಹೀಗೆ ನಿರಂತರ ಶೂಲಯಾತನೆ ನಾನು ಅನುಭವಿಸುತ್ತಿರಬೇಕಾಗಿದೆ ಎಂದು ಕೇಳಿದರು.
ಮಹರ್ಷಿಗಳೇ, ನೀವು ಪತಂಗವನ್ನು ಕಡ್ಡಿಯಿಂದ ಚುಚ್ಚಿ ತೊಂದರೆಪಡಿಸಿದ್ದೀರಿ, ಅದಕ್ಕಾಗಿ ಈ ಶೂಲಯಾತನೆ. ಮಾನವನು ದಾನ ಮಾಡಿದ ವಸ್ತು ಅಲ್ಪವಾದರೂ ಹೆಚ್ಚಿನ ಫಲವು ಸಿಕ್ಕುವಂತೆ ಪಾಪವು ಅಲ್ಪವಾದರೂ 100 ಮಡಿ ದುಃಖಕ್ಕೆ ಕಾರಣವಾಗುತ್ತದೆ ಎಂದು ಹೇಳಿದರು. ಆದರೆ ಮಹರ್ಷಿಗಳಿಗೆ ತಾವು ಯಾವ ಕ್ರಿಮಿಕೀಟವನ್ನು ಘಾಸಿಗೊಳಿಸಿದ ನೆನಪು ಇರಲಿಲ್ಲ. ಅದಕ್ಕಾಗಿ ಮತ್ತೆ ಮಹರ್ಷಿಗಳು ಕೇಳ್ತಾರೆ, ಯಮಧರ್ಮ, ನೀನೀಗ ಹೇಳಿದ ಪಾಪ ಕಾರ್ಯವನ್ನು ನಾನು ಯಾವಾಗ ಎಲ್ಲಿ ಮಾಡಿದ್ದೇನೆಂದು ಹೇಳುತ್ತೀಯಾ ಎಂದು ಕೇಳಿದರು. ಆಗ ತಾವು ಬಾಲಕರಿದ್ದಾಗ ಹೀಗೆ ಮಾಡಿದ್ದೀರಿ ಎಂದು ಉತ್ತರವಿತ್ತರು. ಆಗ ಮಹರ್ಷಿಗಳು, ಯಮರಾಜ, ಹುಟ್ಟಿನ 12 ವರ್ಷಗಳವರೆಗೆ ತಾವು ಮಾಡಿದ ಪಾಪವು ಖಂಡಿತವಾಗಿಯೂ ಪಾಪವೆನಿಸದು. ಅಲ್ಲಿಯವರೆಗೂ ಬಾಲಕರಿಗೆ ತಾವು ಮಾಡುವ ಕಾರ್ಯದ ಬಗ್ಗೆ ವಿವೇಕ ಇರುವುದಿಲ್ಲ. ಇಂದಿನಿಂದ ನಾನು ನೂತನವಾಗಿ ನಿಯಮ ಮಾಡುತ್ತೇನೆ. 14 ವರ್ಷದವರೆಗೆ ಮಕ್ಕಳು ಮಾಡಿದ ಪಾಪ ಕಾರ್ಯವು ಪಾಪವೆಂದು ಪರಿಗಣಿಸಬಾರದು. ಅನಂತರ ಮಾಡಿದ ಪಾಪಗಳಿಗೆ ಮಾತ್ರ ನೀನು ಶಿಕ್ಷೆ ಕೊಡಬಹುದು ಎಂದು ಯಮನಿಗೆ ಶಾಸನವಿತ್ತರು. ಯಮನು ಕೂಡ ಅದನ್ನು ಮಾನ್ಯ ಮಾಡಬೇಕಾಯಿತು. ಅಷ್ಟೇ ಅಲ್ಲದೆ ಬಾಲ್ಯದಲ್ಲಿ ತಿಳಿಯದೆ ಮಾಡಿದ ಒಂದು ಅಪರಾಧಕ್ಕಾಗಿ ಯಮನು ನನಗೆ ಅಷ್ಟು ಕಠಿಣವಾದ ಶಿಕ್ಷೆಯನ್ನು ವಿಧಿಸಿದ್ದು ಮಹರ್ಷಿಗಳಿಗೆ ಸರಿ ಎನಿಸಲಿಲ್ಲ. ಮತ್ತೆ ಯಮನನ್ನು ಕುರಿತು ಹೇಳ್ತಾರೆ, ವಿವೇಚನೆ ಇಲ್ಲದೆ ಅಲ್ಪವಾದ ಅಪರಾಧಕ್ಕಾಗಿ ನಿರಂತರ ಯಾತನೆ ಅನುಭವಿಸುವ ಈ ಕಠಿಣ ಶಿಕ್ಷೆಯನ್ನು ಒಬ್ಬ ಬ್ರಾಹ್ಮಣನಿಗೆ ನೀಡಿದ್ದಕ್ಕಾಗಿ ನೀನು ಶೂದ್ರ ಸ್ತ್ರೀಯಲ್ಲಿ ಮಾನವನಾಗಿ ಹುಟ್ಟು ಎಂದು ಶಾಪವಿತ್ತರು. ಬ್ರಹ್ಮಾಸ್ತ್ರದ ಗುರಿಯನ್ನಾದರೂ ತಪ್ಪಿಸಿಕೊಳ್ಳಬಹುದು, ತಪಸ್ವಿಗಳ ಶಾಪವು ಎಂದೂ ಸುಳ್ಳಾಗುವುದಿಲ್ಲ. ಅದಕ್ಕಾಗಿ ಮುಂದೆ ಯಮಧರ್ಮರಾಯನು ವಿದುರನಾಗಿ ಜನಿಸುತ್ತಾನೆ. ಯಮನ ಅವತಾರವಾದ್ದರಿಂದ ಅವನಲ್ಲಿ ಸಕಲ ವಿದ್ಯೆಗಳು ನೆಲೆಸಿದ್ದವು. ಧರ್ಮದ ಅಪರಾವತಾರವಾಗಿ ವಿದುರದೇವ ಇದ್ದರು. ಇದು ಅಣಿಮಾಂಡವ್ಯ ಮಹರ್ಷಿಗಳ ಒಂದಿಷ್ಟು ಮಾಹಿತಿ. ಮುಂದೆ ಮತ್ತೊಂದು ಪುರಾತನ ಕಥೆಯೊಂದಿಗೆ ಬರೋಣ. ಜೈ ಹಿಂದ್, ಜೈ ಕರ್ನಾಟಕ.